ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ತಾಲೂಕಿನ ಬೀದರ್ ವಿಧಾನಸಭಾ ದಕ್ಷಿಣ ಕ್ಷೇತ್ರದ ರೇಕುಳಗಿ ಕ್ಷೇತ್ರದ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿ ಸಮಾಧಿ ಮಂದಿರದಲ್ಲಿ ಇಂದು ವಿಶೇಷ ಪೂಜಾ ಅರ್ಚನೆ ಅಭಿಷೇಕ ಕಾರ್ಯಕ್ರಮಗಳು ನಡೆದವು. ಮಂದಿರದ ಗರ್ಭಗುಡಿಯಲ್ಲಿ ಜಲಾಮೃತ ಗಂಗಾ ಮಾತೆ ಆಗಮಿಸಿದ್ದರಿಂದ ಮಂದಿರದ ಒಳಭಾಗದಲ್ಲಿ ಮತ್ತು ಗ್ರಹಣ ಇರುವುದರಿಂದ ಯಾರಿಗೂ ಪ್ರವೇಶ ಒಳಗೆ ಬಿಡಲಿಲ್ಲ. ಅಲ್ಲಿರ್ತಕ್ಕಂತಹ ಗುಂಡದಲ್ಲಿ ಪುಷ್ಕರದಲ್ಲಿ ನೀರು ಅನಂತವಾಗಿ ತುಂಬಿರುವವು. ಈ ನಿಟ್ಟಿನಲ್ಲಿ ಇಂದು ಶ್ರೀ ಶಂಭುಲಿಂಗೇಶ್ವರ ಮತ್ತು ಶ್ರೀ ಬಸಮ್ಮ ತಾಯಿಯವರ 90ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಆಂಧ್ರ, ಕರ್ನಾಟಕ, ತೆಲಂಗಾಣದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದರ್ಶನ ಪಡೆದು ಮಹಾಪ್ರಸಾದ ಸ್ವೀಕಾರ ಮಾಡಿದರು. ಬನ್ನಿ, ಮಾಜಿ ಮಂತ್ರಿ ಬಂಡೆಪ್ಪ ಕಾಶೆಂಪೂರು ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ. ಇವತ್ತು ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವರು ಬಂಡೆಪ್ಪ ಮಾಣಿಕಪ್ಪ ಕಾಶೆಂಪುರ ಅವರು ರೇಕುಳಗಿ ಬಸಮ್ಮ ತಾಯಿ ಮತ್ತು ಶ್ರೀ ಶಂಭುಲಿಂಗೇಶ್ವರ ಸಮಾಧಿ ಮಂದಿರಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿನ ಏನು ವಿಶೇಷ ಇದೆ, ಯಾವ ಥರ ನಮ್ಮ ಭಕ್ತಾದಿಗಳು ಬರ್ತಾರೆ ಅಂತಕ್ಕಂಥದ್ದು ರೀತಿಯಲ್ಲಿ ಅವರು ಇವತ್ತು ಭೇಟಿ ಕೂಡ ಅಲ್ಲಿ ಕೊಡ್ತಾ ಇದ್ದಾರೆ.
ರೇಕುಳಗಿ ಶಂಭುಲಿಂಗೇಶ್ವರ ಬಸಮ್ಮ ತಾಯಿದು ಏನೊಂದು ಸ್ಥಾನ ಇದೆ, ಅದು ಭಾಳ ನಾವರ ಅದಕ್ಕೆ ನೋಡಿದ್ವಿ ಅಂದರೆ ಪವಾಡ ಪುರುಷರು ಶಂಭುಲಿಂಗ ಮಹಾರಾಜರು. ಅದೇ ರೀತಿ ಬಸಮ್ಮ ತಾಯಿ ಅವ್ರ ಪವಾಡಗಳೆಲ್ಲ ಅಲ್ಲಿನ ಜನ ಅಲ್ಲ, ಇಡೀ ಒಂದು ಜಿಲ್ಲೆದಲ್ಲೇ ಒಂದು ಪ್ರಸಿದ್ಧ ಒಂದು ಸ್ಥಾನ ಇದೆ ಅದು. ಹಾಗಾಗಿ ಆ ದೇವಸ್ಥಾನ ಇವತ್ತ ಏನೊಂದು ಪುಣ್ಯತಿಥಿ ಇದೆ. ಹಾಗಾಗಿ ಇವತ್ತ ಎಲ್ಲ ಕಡೆಯಿಂದ ಭಕ್ತಾದಿಗಳು ಬರೀ ಇಲ್ಲೇ ಅಲ್ಲ, ಭಾಳ ದೂರ ದೂರದಿಂದ ಏನದಲ್ಲ ಬಂದು ಅಲ್ಲಿ ದರ್ಶನ ತಗೊಂಡು ಹೋಗ್ತಾರೆ. ಹಾಗಾಗಿ ಈಗ ನಾನು ಹೋಗ್ತಾ ಇದ್ದೀನಿ. ಆ ಶಂಭುಲಿಂಗ ಬಸಮ್ಮ ತಾಯಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ, ಸಮಸ್ತ ನಮ್ಮ ಜನರಿಗೆ ಶಾಂತಿ ಸಮೃದ್ಧಿ ಅಭಿವೃದ್ಧಿ ಕೊಟ್ಟು ಹಾರೈಸಲಿ ಅಂತೇಳಿ ಕೇಳ್ಕೊತೀನಿ.
ಮಾಜಿ ರಾಷ್ಟ್ರಪತಿ ದಿವಂಗತ ಪ್ರಣಬ್ ಮುಖರ್ಜಿ ಅವರು ಸಹ ಬಂದೋಗಿದ್ರು ಅಲ್ಲಿ ಕ್ಷೇತ್ರಕ್ಕೆ ಸರ್.
ನೋಡಿ, ಆ ಶಂಭುಲಿಂಗ ಮಹಾರಾಜದ ಪವಾಡೆ ಹಂಗಿದೆ, ಅದು ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ, ಗೊತ್ತಾಯ್ತಾ? ಯಾರ ಶ್ರದ್ಧೆನಿಂದ ಹೋಯ್ತಾರ ಅವರಿಗೆ ಖಂಡಿತ ಅಲ್ಲಿ ಆಶೀರ್ವಾದ ಮಾಡ್ತಾರೆ.
ಇದೀಗ ತಾನೇ ಕೇಳ್ಕೊಂಡಿದ್ರಿ ಬೀದರ್ ತಾಲೂಕಿನ ರೇಕುಳಗಿ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿ ಸಮಾಧಿ ಮಂದಿರದ ಮಹತ್ವ ತಿಳ್ಕೊಂಡ್ರಿ. ತಾವು ಕೂಡ ಅಲ್ಲಿಗೆ ಭೇಟಿ ನೀಡಿ ದರ್ಶನ ಪಡೆದು ಮಹಾಪ್ರಸಾದ ವಿತರಣೆ ಸ್ವೀಕಾರ ಮಾಡಿ ಪುನೀತರಾಗಬೇಕೆಂದು ಅವರು ಮನವಿಯನ್ನು ಮಾಡಿದ್ದಾರೆ. ಧನ್ಯವಾದಗಳು ಮಾತಾಡಿದ್ದಕ್ಕೆ.
ಗೌರಿ ನಾರಾಯಣ ಕರ್ಪೂರಗೌರಂ ಕರುಣಾವತಾರಂ ಸಂಸಾರತಾರಂ ಗಜೇಂದ್ರ ಸದಾ ವಸತಂ ಭವಂ ಭವ ಮಂದಾರಮಾಲಾ ಪವಿತ್ರ ದಿಗಂಬರ ಶಂಭುಲಿಂಗೇಶ್ವರ ಮಹಾರಾಜ.
ಶ್ರೀ ಗುರು ಶಂಭುಲಿಂಗಗೆ ಶ್ರೀ ಕಳಗಿವಾಸಗೆ ಶ್ರೀ ಶಂಭುಲಿಂಗಗೆ ಭಕ್ತ ಶಿರೋಮಣಿ ಬಸಮ್ಮ ತಾಯಿಗೆ ಆರುತಿ.
ಸಮರ್ಪಯಾಮಿ ಪ್ರಸೀದ ಮೇ ಆಪ್ಯಾಯಸ್ವ ಸ್ತೋಮಪುಷ್ಟ್ಯಂ ಭವಾವಾಚ ಸಂಗತೆ ಕ್ಷೀರಂ ಸಮರ್ಪಯಾಮಿ. ದಧಿ ಬ್ರಾಹ್ಮಣೋಕಾರಿ ವಿಷ್ಣೋರಸ್ವಚ್ಛ ಸುರಭ್ಯಂ ಕಾಕರಪ್ರಾಣಾಯ ನಮಸ್ಕಾರ ಶ್ರೀ ಶಂಭುಲಿಂಗೇಶ್ವರಾಯ ನಮಃ. ತದ್ನಾ ಸ್ಥಾಪಯಾಮಿ. ಮಧುವಾತಾರ್ಥಾಯ ಮಧುಕ್ಷರಂತಿ ಸಿದ್ಧವಃ ವಾಗ್ಮಿನ ಸಂತೋಷಿತ ಮದನಕ್ತಿ ಮದೋಷಿಚಿ ಮಧುಮತ್ಪಾರ್ಥಿ ವರ್ಯಃ ಮಧುದೇವಸರ್ಯ ಮಧುಮಾನೋ ಮಧುಮಾನೋ ಕಾವೋ ಭವಂತನಃ. ಶ್ರೀ
ಇಲ್ಲಿ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮ ತಾಯಿಯವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಶಂಭುಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಡೀತಿದೆ ವರ್ಷಕ್ಕೊಮ್ಮೆ. ಅದೇ ರೀತಿ ತದನಂತರ ಶ್ರೀ ಬಸಮ್ಮ ತಾಯಿಯವರ ಹಾಗೂ ಶಂಭುಲಿಂಗೇಶ್ವರರ ಪುಣ್ಯ ಸ್ಮರಣೋತ್ಸವ ನಡೀತಲಿದೆ. ಅದಕ್ಕಾಗಿ ಸುತ್ತಮುತ್ತಲ ಬಂದಂಥ ಭಕ್ತಾದಿಗಳು ಮಹಾಪ್ರಸಾದ ದರ್ಶನ, ಪುಣ್ಯ ಸ್ಪರ್ಶನ ಹಾಗೂ ಶಂಭುಲಿಂಗೇಶ್ವರ ಆಶೀರ್ವಾದವನ್ನು ದಯಪಾಲಿಸಿಕೊಂಡು ಎಲ್ಲ ಭಕ್ತಾದಿಗಳು ಬಂದು ಮಹಾಪ್ರಸಾದವನ್ನು ಸಿದ್ಧಪಡಿಸಿದ್ದಾರೆ. ಅದಕ್ಕಾಗಿ ರೇಕುಳಿ ಗ್ರಾಮದಲ್ಲಿ ನಡೆದಂಥ ಕಾರ್ಯಕ್ರಮದ ಶ್ರೀ ಶಂಭುಲಿಂಗೇಶ್ವರರ ಪುಣ್ಯಸ್ಮರಣೋತ್ಸವ ಅಂಗವಾಗಿ ನಡೀತಲಿದೆ. ಅದಕ್ಕಾಗಿ ಸುತ್ತಮುತ್ತಲ ಬಂದಂಥ ಭಕ್ತಾದಿಗಳು ಬಂದು ಮಹಾಪ್ರಸಾದವನ್ನ ದರ್ಶನವನ್ನ ಪಡೆದು ಮಹಾಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ಈ ರೇಕುಳಿಯ ಪರವಾಗಿ.
ತಮ್ಮ ಹೆಸರು?
ಏನ್ರಿ?
ತಮ್ಮ ಹೆಸರು?
ಶ್ರೀನಿವಾಸ ಸ್ವಾಮಿ.
ಹಾಂ.
ಬಂಬುಳಗಿ.
ಇವತ್ತು ಜೊಕೆಲಿನ ಹುಣ್ಣಿಮೆ ಅದ ರೀ. ಇವತ್ತು ಶ್ರೀ ಶಂಭುಲಿಂಗೇಶ್ವರ ಮಾತೆ ಬಸಮ್ಮ ತಾಯಿದು ಪುಣ್ಯತಿಥಿ ಅದ. ಎಲ್ಲರೂ ರೇಕುಳಗಿ ಶಂಭುಲಿಂಗೇಶ್ವರ ದರ್ಶನ ತೊಳಕ ಎಲ್ಲರೂ ಬರಬೇಕು, ಎಲ್ಲ ಗ್ರಾಮ. ಆಯ್ತು, ಊಟ 1 ಗಂಟೆಗೆ ಚಾಲು ಅದ ರೀ.
ತಮ್ಮ ಹೆಸರು?
ಪ್ರಸಾದ್ ವೀರ ಸಂಗಯ್ಯ ಬಸಯ್ಯ ಸ್ವಾಮಿ.
ಯಾವೂರು?
ರೇಕುಳಗಿ.
ಹಾಂ.
ರೇಕುಳಗಿ ಗ್ರಾಮದ ಸಮಸ್ತ ಭಕ್ತಾದಿಗಳಲ್ಲಿ ಹೇಳುವುದೇನೆಂದರೆ, ಶ್ರೀ ಸದ್ಗುರು ಶಂಭುಲಿಂಗೇಶ್ವರ ಹಾಗೂ ಮಾತೆ ಬಸಮ್ಮ ತಾಯಿಯವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 90ನೆಯ ಪುಣ್ಯಸ್ಮರಣೆ.
ಡೈರೆಕ್ಟ್ ಹೇಳು.
ಸಹಸ್ರಾರು ಭಕ್ತಾದಿಗಳು ಬಂದು ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ಶಂಭುಲಿಂಗನ ಮಹಾದರ್ಶನ ತೆಗೆದುಕೊಳ್ಳಬೇಕೆಂದು ಎಲ್ಲ ಭಕ್ತಾದಿಗಳಲ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತ. ರಮೇಶ್.
ರಮೇಶ್, ಅಡ್ಡ ಹೆಸರು?
ರಮೇಶ್ ನೀಲ.
ಎಲ್ಲ ಹೇಳ್ಬೇಕು.
ಊರು?
ರೇಕುಳಗಿ.
ಯಾವ್ರಿ ನಡೆದ್ರಿ ಪಾದಯಾತ್ರೆ? ರೇಕುಳಗಿ. ಎಷ್ಟು ವರ್ಷ ಹಿಡಿದು ಪಾದಯಾತ್ರೆ ಹೋಗ್ತೀರಿ? ಹಾಂ, ಏನು ಹೆಸರು ತಮ್ಮದು? ಯಾವ ಊರಿನ ಹೊಂಟ್ರಿ ಪಾದಯಾತ್ರೆಗೆ? ನಿಮ್ಮ ಹೆಸರೇನು? ಎಲ್ಲಿ ಹೊಂಟಿದಪ್ಪ ಪಾದಯಾತ್ರೆ? ಬಗ್ದಲ್ಲಿಂದ. ಎಲ್ಲಿ ನಡೆದ್ರಿ? ಯಾಕ? ಯಾರ್ದು? ನಿಮ್ಮ ಹೆಸರೇನು? ಪ್ರತಿ ವರ್ಷ ಹೋಗ್ತೀರಿ ಪಾದಯಾತ್ರೆ? ಈ ವರ್ಷ ನಡೆದ್ರಿ. ನೀವು ರೀ? ಐಶ್ವರ್ಯ. ಎಲ್ಲಿ ನಡೆದ್ರಿ? ಹಾಂ? ಬೇಮಳಖೇಡದ ವೀರಭದ್ರ ಹನುಮಾನ್ ಎಂದೇ ಪ್ರಸಿದ್ಧಿ ಪಡೆದಿರುವ ಪುರಾತನ ಕಾಲದ ಮಂದಿರವಿದು. ಪ್ರತಿ ಹುಣ್ಣಿಮೆ ದಿವಸ ಇಲ್ಲಿಗೆ ಆಂಧ್ರ, ಕರ್ನಾಟಕ, ತೆಲಂಗಾಣ ಕಡೆಗಳಿಂದ ಅನೇಕ ಭಕ್ತಾದಿಗಳು ಬಂದು ದರ್ಶನವನ್ನು ಪಡೆಯುತ್ತಾರೆ. ಗ್ರಹಣ ನಿಮಿತ್ತವಾಗಿ ಇಂದು ಮಂದಿರದ ಹೊರಬಾಗಿಲು ತೆರೆದಿತ್ತು. ಒಳ ಬಾಗಿಲಲ್ಲಿ, ಗರ್ಭಗುಡಿಯ ಬಾಗಿಲಲ್ಲಿ ಕೀಲಿ ಹಾಕಿದ್ದಿತ್ತು. ಭಕ್ತಾದಿಗಳು ಹೊರಗಿನಿಂದಲೇ ದರ್ಶನ ಪಡೆದು ತೆರಳಿದರು. ಬೇಮಳಖೇಡ ಗ್ರಾಮದ ವೀರಭದ್ರ ಅವತಾರಿ ವೀರಭದ್ರ ಹನುಮಾನ ಮಂದಿರವಿದು ಬೇಮಳಖೇಡದಲ್ಲಿ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಒಂದು ನನ್ನ ಮಗಳು, ನಮ್ಮ ಸೊಸೆ.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.